ಹ್ಞೂ ಸರ್, ಹೌದು.
ರೋಗನ್ರಿ ಸರ್ ಇದು? ಹಾಂ, ಇದು ಬಂದಾಗ ಇದು ಕಂಟ್ರೋಲ್ ಹೆಂಗೆ ಮಾಡ್ತೀರಿ ಸರ್?
ಔಷಧ ಹೊಡಿಬೇಕು ಸರ್, ನೋವನ್ನು ಅಂತಂದು.
ಓ ಹೌದನ್ರಿ, ಅದು ಹೊಡೆದ್ರೆ ಕಂಟ್ರೋಲ್ ಆಗತ್ತೆ ರೀ.
ಹ್ಞೂ, ಕಂಟ್ರೋಲ್ ಆಗುತ್ತೆ ನೋವನ್ನು.
ಹಾಂ ಹಾಂ ಹಾಂ,
ಈಗ ನೋವನ್ನು ಸ್ಟಾಪ್ ಮಾಡಿಬಿಡ್ತಾನೆ ಸರ್ ಈಗ.
ಹೌದಲ್ಲ ರೀ. ಮತ್ತೆ ಯಾವ್ದು ಹೊಡಿತದೆ ರೀ?
ಅದನ್ನು ಬಿಟ್ಟರೆ ಇದು ರೋಗರ್ ಅಂತ ಬರುತ್ತೆ ಸರ್ ಅದು.
ರೋಗರ್. ಹಾಂ ಹ್ಞೂ ರೀ.
ಹಾಂ, ರೋಗರ್.
ಹಾಂ
ಅದ್ರ ಬದಲು ಇನ್ನೊಂದು ಬಿಡ್ತಾನೆ ಸರ್ ಕಂಪ್ನಿ, ಅದನ್ನು ಹೊಡಿತೀವಿ ನಾವು.
ಹೌದು ರೀ.
ಹ್ಞೂ ಸರ್.
ಹಾಂ, ಚಲೋ ಬರ್ತೈತಲ್ಲ ರೀ.
ಹ್ಞೂ, ಚೆನ್ನಾಗಿ ಬರುತ್ತೆ ಸರ್.
ಈ ಅದು ಹೌದು, ಕೀಟನಾಶಕ ಹೊಡೆಯೋದ್ರಿಂದ ಗಿಡ ಇದು ರೇಷ್ಮೆ ಹುಳಕ್ಕೆ ಏನು ತೊಂದರೆ ಆಗಲ್ಲ ರೀ?
ಏನಾಗಲ್ಲ ಸರ್.
ಹಾಂ
ಅದೇನಪ್ಪ ಅಂತಂದರೆ ಒಂದು 40-45 ml ಹಾಕೊಂಡು ಹೊಡಿಬೇಕು ಅಂತ ಒಂದು ಎಕರೆಗೆ.
ಹಾಂ ಹಾಂ ಹಾಂ, ಜಾಸ್ತಿ ಒಂದು ಎಕರೆಗೇನು ರೀ? ಸರಿ ಸರಿ, ಓಕೆ. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕಾಣ ಹೊಸಳ್ಳಿ ಬಂದಿದ್ದೀವಿ. ಇಲ್ಲಿ ಏನಪ್ಪ ಅಂತಂದ್ರೆ ಕಾಣ ಹೊಸಳ್ಳಿ ಅಂದರೆ ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಅಲ್ಲಿ ಬರ್ತೈತೆ ಕಾಣ ಹೊಸಳ್ಳಿ. ಇಲ್ಲಿ ಪ್ರಗತಿಪರ ರೈತರಿದ್ದಾರೆ. ಏನು ರೇಷ್ಮೆ ತುಂಬ ಚೆನ್ನಾಗಿ ಬೆಳೆಸ್ಕೊಂಬರ್ತಾಯಿದ್ದಾರೆ. ಬನ್ನಿ ವೀಕ್ಷಕರೇ, ಅವರ ಒಂದು ಕೃಷಿ ಅನುಭವದ ಮಾತುಗಳನ್ನು ಕೇಳೋಣ. ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಂ ಸರ್, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಸತೀಶ್ ಅಂತಂದು.
ಸತೀಶ್, ಓಕೆ.
ಹ್ಞೂ ಹ್ಞೂ
ಈ ರೇಷ್ಮೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಬರ್ತಾಯಿದ್ರಿ?
ಸರ್, ಈಗ ನಾವು 15-16 ವರ್ಷದಿಂದ ಮಾಡ್ಕೊಂತ ಬರೋದು.
15-16 ವರ್ಷ ರೀ.
ಹ್ಞೂ ಸರ್.
ಎಷ್ಟು ಎಕರೆ ಇದೆ ಸರ್?
ಇದು 1.5 ಎಕರೆ ಇದೆ ಸರ್ ಪ್ಲಾಟ್.
1.5 ಎಕರೆ. 15 ವರ್ಷ ಆಯ್ತು ಮಾಡ್ಕೊಂಬರಕ್ಕಂತ.
ಹ್ಞೂ, ಹೌದು ಸರ್, ಹೌದು.
15 ವರ್ಷದಿಂದ ಹೇಗೆ ಅನಿಸುತ್ತೆ ಸರ್ ಈ ರೇಷ್ಮೆ ಕೃಷಿ?
ಈಗ ಪರವಾಗಿಲ್ಲ ಸರ್, ನಮಗೇನು ನಮ್ಮ ಜೀವನಕ್ಕೇನು ತೊಂದರೆ ಇಲ್ಲ.
ಹೌದಲ್ಲ ರೀ.
ಹ್ಞೂ ಸರ್.
ಈ ಬೇರೆ ಬೇರೆ ಕೃಷಿನ ಮಾಡ್ತೀರಿ ಈ ರೇಷ್ಮೆ ಕೃಷಿ ಜೊತೆ?
ಈ ರೇಷ್ಮೆ ಕೃಷಿ ಜೊತೆಗೆ ಈ ರಾಗಿ ಇಂಥ ತಡಿಪೈರುಗಳು ಇಡ್ತೀವಿ ನಾವು.
ಹ್ಞೂ ರೀ, ಅವನ್ನ ಹಾಕೊಂತೀರಿ.
ಹ್ಞೂ, ಮಾಡ್ತೀವಿ ಸರ್.
ಗೋವಿನ ಜೋಳ ಆ ಥರ ಮೆಕ್ಕೆಜೋಳ ಅವನ್ನ ಹಾಕ್ತೀರಿ?
ಇಲ್ಲ, ಮೆಕ್ಕೆಜೋಳ, ರಾಗಿ ಈ ಥರ ಫಸಲುಗಳು ಬೆಳಿತೀವಿ ನಾವು.
ಹಾಂ ಹಾಂ,
ಹ್ಞೂ ಹ್ಞೂ
ಫಸಲು ಬೆಳಿತೀರಿ ಸರ್. ಓಕೆ. ರಾಗಿ ಏನಪ್ಪ ನಮ್ಮ ಮನೆಗೆ ತಿನ್ನೋಕ್ಕಾಗತ್ತೆ ರೀ, ಹೌದಲ್ಲ ರೀ?
ಹ್ಞೂ, ಹೌದು ಹೌದೌದು.
ಇದು ನಮ್ಗೆ ರೇಷ್ಮೆ ಇದೆಲ್ಲ ಆದಾಯ ರೀ,
ಇದು ನಮ್ಮ ಆದಾಯ, ಮೂಲ ಆದಾಯ ಇದು, ಮೂಲ ಆದಾಯ.
ಮೂಲ ಆದಾಯ. Okay sir, okay. ಮೊದಲು ಈ ರೇಷ್ಮೆ ಕೃಷಿ ಮಾಡ್ಬೇಕಾದ್ರೆ ಸರ 15 ವರ್ಷದಿಂದ ಮಾಡಿದ್ರಲ್ಲ, ಕಡ್ಡಿ ನಾಟಿ ಮಾಡಿದ್ರ ಸರ್ ನೀವು?
ಹ್ಞೂ,
ಹೆಂಗೆ ಸಸಿ ತಗೊಂಬಂದಿದ್ರಿ ಸರ್?
ಕಡ್ಡಿ ನಾಟಿ ಮಾಡಿದ್ವಿ ಸರ್ ಅವಾಗ.
ಕಡ್ಡಿ ನಾಟಿ ಮಾಡಿದ್ರಿ.
ಆವಾಗ ಹಳೆ ಪದ್ಧತಿ ಇತ್ತು, ಹಂಗಾಗಿಬಿಟ್ಟು ಕಡ್ಡಿ ನಾಟಿ ಮಾಡಿದ್ವಿ.
ಹ್ಞೂ ಹ್ಞೂ. ಅವಾಗ ಸಾಲಿಂದ ಸಾಲಿಗೆ ಎಷ್ಟು ಅಡಿ ಇತ್ತು ಸರ್?
ಆವಾಗ ಸಾಲಿಂದ ಸಾಲಿಗೆ 2 ಅಡಿ 3 ಅಡಿ ಅಂತರ ಇತ್ತು ಸರ್.
3 ಅಡಿ ಅಂತ ಇತ್ತೇನು ರೀ?
ಈಗ ಇತ್ತೀಚೆಗೆ ದಿನಗಳ ನಂತರ ಈಗ 8 ಅಡಿ ಸಾಲು, 4 4 ಈ ಥರ ಅವರವರ ಇದಕ್ಕೆ ತಕ್ಕಂತೆ ಮಾಡ್ಕೊತ ಹೋಗ್ತಾಯಿದ್ದಾರೆ.
ಹ್ಞೂ ಹ್ಞೂ. ಹಾಂ ಹಾಂ, 4 4. ಹಾಂ, ಮಾಡ್ಕೊಂಬಂದ್ರೆ ನೀವು ಮಾತ್ರ 2 2 ಮಾಡ್ಕೊಂಬರ್ತಾಯಿದ್ರಿ,
ಹೌದು, 2 2 ನಾವು ಹಳೆ ಪ್ಲಾಟ್ನಿಂದ ಹಂಗೆ ಕಂಟಿನ್ಯೂ ಮಾಡ್ಕೊತ ಹೋಗ್ತಾಯಿದ್ವಿ.
ಕಂಟಿನ್ಯೂ ಮಾಡ್ಕೊಂಬಂದ್ರಿ.
ಹ್ಞೂ ಹ್ಞೂ
ಅದು ಚಲೋ ಅನಿಸೈತೆ ರೀ. 2 2 ಮಾಡಿದ್ರೆ ಏನು ತೊಂದರೆ ಇಲ್ಲ ರೀ.
ಹ್ಞೂ, ಏನು ತೊಂದರೆ ಇಲ್ಲ.
ಹ್ಞೂ
ಆದರೂ ಸ್ವಲ್ಪ ಇಳುವರಿ ಕಡಿಮೆ ಅನಿಸುತ್ತೆ.
ಹ್ಞೂ ಹ್ಞೂ ರೀ,
4 ಅಡಿ 8 ಅಡಿ ಸಾಲಾದರೆ ಚೆನ್ನಾಗಿ ಚೆನ್ನಾಗಿ.
ಚೆನ್ನಾಗಿ ಬರ್ತೈತೆ ರೀ 4ಕ್ಕೆ 8 ಇದ್ರೆ.
ಹ್ಞೂ, 4 4.
ಹ್ಞೂ ಹ್ಞೂ ಹ್ಞೂ, ಸರಿ. ಈಗ ಸರ, ಈಗ 1.5 ಎಕರೆ ಮಾಡಿದಲ್ಲ ಸರ್, ಅವಾಗ ರೇಷ್ಮೆ ಇಲಾಖೆಯಿಂದ ಏನರ ಸಹಾಯಧನ ಸಿಗ್ತಾನೆ ರೀ ಸರ್ ಇದಕ್ಕೆ?
ಹ್ಞೂ, ರೇಷ್ಮೆ ಇಲಾಖೆಯಿಂದ ನಮಗೆ ಮನೆಗೆ ಸಬ್ಸಿಡಿ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ,
ಮನೆ ಇದು ಅದೇ ರೇಷ್ಮೆ ಮನೆ ಸರ್ ಅದು.
ಹೌದಲ್ಲ ರೀ.
ಹ್ಞೂ ಹ್ಞೂ, ಅದು 57 21 ಸರ್ ಮನೆ.
ಎಷ್ಟಿದೆ ಸರ್ ಅದು? ಎಷ್ಟು? 57 21.
21
ಹಾಂ, ಓಕೆ. ಎಷ್ಟು ಬಂತು ಸರ್ ಒಂದು ರೇಷ್ಮೆ ಮನೆ ಮಾಡೋಕೆ ನಿಮ್ಗೆ ಎಷ್ಟು ಬಂತು ರೀ ಖರ್ಚು?
ಸರ್. ಆವಾಗ ನಮಗೆ ಒಂದು 8 ಲ್ಯಾಕ್ ಬಂತು ಸರ್ ಅವಾಗ.
8 ಲಕ್ಷ ಅವಾಗ ಬಂದೈತೆ ರೀ.
8 ಲ್ಯಾಕ್ ಬಂತು ಸರ್.
ಕೃಷಿ ಇಲಾಖೆಯಿಂದ ರೀ?
ನಮಗೆ ಸಹಾಯಧನ 50,000 ರೂಪಾಯಿ ಸಿಗುತ್ತೆ ಸರ್ ಆವಾಗ.
ಅಯ್ಯೋ, ಅವಾಗ 50,000 ರೂಪಾಯಿ ಸಿಕ್ಕಿತ್ತು.
50,000 ಸರ್.
ಓ, ಪರವಾಗಿಲ್ಲ ರೀ ಸರ್.
ಹ್ಞೂ ಸರ್.
ತುಂಬ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿರಿ ಸರ್, ಹೌದಲ್ಲ ರೀ?
ಹ್ಞೂ ಸರ್, ಇನ್ವೆಸ್ಟ್ಮೆಂಟ್ ಮಾಡಿದ್ವಿ, ಸ್ವಲ್ಪ ಚೆನ್ನಾಗೇ ಮಾಡಿದ್ವಿ ನಾವು ರೇಷ್ಮೆ ಆವಾಗ ಮಾಡ್ಬೇಕಾದ್ರೆ.
ಹಾಂ, ಹೌದಲ್ಲ ರೀ? ಹ್ಞೂ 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 ಹ್ಞೂ
ಈಗ ಸಿಮೆಂಟ್ ಇಟ್ಟಿಗೆಯಲ್ಲಿ ಮಾಡಿದ್ರೆ ನಾವು ಸೀಲ್ ಇಟ್ಟಿಗೆಯಲ್ಲಿ ಮಾಡಿಸಿದ್ವಿ ಅವಾಗ.
ಹೌದಲ್ಲ ರೀ?
ಹೌದು ಸರ್.
ಹಾಂ ಹಾಂ ಹಾಂ, ಓಕೆ. ಈಗ ಮೊದಲು ಒಂದು 15 ವರ್ಷದಿಂದ ರೇಷ್ಮೆ ಹಾಕಿದ್ರಿ ನೀವು.
ಹೌದು ಸರ್, ಹೌದು.
ಹಾಂ, ಮೊದಲು ಅನುಭವ ಇದ್ದಿದ್ದಿಲ್ಲ ರೀ?
ಅನುಭವ ಇದ್ದಿಲ್ಲ ಸರ್ ಮೊದಲು.
ಹಾಂ,
ಅಂದರೆ ನಮ್ಮ ಅಪ್ಪಾಜಿಯವರು ಮಾಡ್ತಿದ್ರು ಸರ್ ಮೊದಲು. ನಮ್ಮ ತಂದೆಯವರು ಮೊದಲು ರೇಷ್ಮೆ ಕೃಷಿನೇ ಮಾಡ್ತಿದ್ರು ಅವರು.
ಮಾಡ್ತಿದ್ರ. ಹ್ಞೂ, ಅವರಿಂದ ಮಾಡ್ಕೊಂಬಂದಾರೆ ರೀ.
ಹಾಂ, ಅವರಿಂದ ಮಾಡ್ಕೊಂಬಂದ್ರು. ಆಮೇಲೆ ತದನಂತರ ತೆಗೆದ್ರು ಸ್ವಲ್ಪ ದಿನ, ತಿರ್ಗಿ ಮತ್ತೆ ನಾವು ಕಂಟಿನ್ಯೂ ಮಾಡಿದ್ವಿ.
ಹಾಂ ಹಾಂ, ಹೌದು ರೀ.
ಹೌದು ಸರ್.
ಓಕೆ ಸರ್. ಈಗ ಎಷ್ಟು ದಿನಕ್ಕೊಮ್ಮೆ ನೀವು ಇದನ್ನು ಒಂದೂವರೆ ಎಕರೆಯಲ್ಲಿ ಎಷ್ಟು ದಿನಕ್ಕೊಮ್ಮೆ ರೇಷ್ಮೆ ಹುಳ ತಂಬರ್ತೀರಿ ಸರ್?
ಹ್ಞೂ ಸರ್, ಇದು 3 ತಿಂಗ್ಳಿಗೆ ಒಂದು ಬ್ಯಾಚ್ ಆಗುತ್ತೆ ಸರ್.
3 ತಿಂಗಳು ಒಂದು ಬ್ಯಾಚ್.
3 ತಿಂಗಳಿಗೆ ನಾವು ರೊಕ್ಕ ನೋಡ್ತೀವಿ, ನಾವು ದುಡ್ಡು ನೋಡ್ತೀವಿ ನಾವು.
ಹೌದಲ್ಲ ರೀ?
ಹ್ಞೂ ಸರ್.
ಒಂದು ಬ್ಯಾಚಿಗೆ ಎಷ್ಟು ಖರ್ಚಾಗುತ್ತೆ ಸರ್?
ಸರ್, ಒಂದು ಬ್ಯಾಚಿಗೆ ನಾವು ಒಂದು 150 ಮಟ್ಟ ಇಟ್ಟರೆ ಮ್ಯಾಕ್ಸಿಮಮ್ ಒಂದು 15 ರಿಂದ 20 ಸಾವಿರ ರೂಪಾಯಿ ಖರ್ಚು ಬರ್ತದೆ.
15 ರಿಂದ 20 ಸಾವಿರ ರೂಪಾಯಿ ಖರ್ಚು ಬರ್ತೈತೆ ರೀ.
20,000 ಖರ್ಚು ಬರ್ತದೆ.
ಹಾಂ ಹಾಂ, ಹೌದು ಹೌದು ರೀ.
ಯಾಕಂದರೆ ಮೊಟ್ಟೆ ರೇಟ್ ಇದೆ ಸರ್. ಈಗ 100 ಮೊಟ್ಟೆ ತರಿಸ್ಬೇಕಂದ್ರೆ 5,800 ರೂಪಾಯಿ ದರ ಇದೆ ಈಗ 100 ಮಟ್ಟಿಗೆ.
ಹ್ಞೂ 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 100 ಮೊಟ್ಟೆಗೆ
ಹಂಗಾಗಿಬಿಟ್ಟು ಎಕ್ಸ್ಪೆಂಡಿಚರ್ ಖರ್ಚು, ಲೇಬರ್ಸ್ ಖರ್ಚು ಅಂತಂತಂದು ಒಂದು 15 ರಿಂದ 20 ಸಾವಿರ ರೂಪಾಯಿ ಖರ್ಚಿದೆ.
15. ಎಷ್ಟು ಮೊಟ್ಟೆ ತರ್ತೀರಿ ಸರ?
150 ತರ್ತೀವಿ ಸರ್.
150 ಮೊಟ್ಟೆ.
150
150 ಮೊಟ್ಟೆ ತರ್ತೀರಿ. ಎಷ್ಟು ಎಷ್ಟು ತೆಗಿತೀರಿ ಸರ್ ಅದ್ರಾಗ?
ಸರ್. 150 ಮಟ್ಟಿಗೆ ಆವ್ರೇಜ್ ಅಂತಂದರೆ 1.20 ತೆಗಿಬೋದು ಸರ್.
ಹಾಂ, 1.20 ಬರ್ತೈತೆ ರೀ.
1.20.
ಹ್ಞೂ ಹ್ಞೂ
ನಮ್ಮ ಅಲ್ಲಿ ಪಾಪ್ಯುಲೇಷನ್ ಚೆನ್ನಾಗಿ ಕೊಟ್ಟರೆ, ಸಂಖ್ಯೆ ಚೆನ್ನಾಗಿ ಕೊಟ್ಟರೆ ನಾವು ಒಂದೂವರೆನೇ ತೆಗಿಬೋದು.
ಹ್ಞೂ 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 ಒಂದೂವರೆನೂ 100ಕ್ಕೆ 100 ಆಗೈತೆ ರೀ ಒಂದೊಂದು ಸಾರಿ.
100ಕ್ಕೆ 150ನೇ ತೆಗಿಬೋದು.
ಹೌದಲ್ಲ ರೀ? ಹಾಂ ಹಾಂ,
ಮ್ಯಾಕ್ಸಿಮಮ್ 80% ಅಂತೂ ಪಕ್ಕ ಪಕ್ಕ.
ಪಕ್ಕ. ಹಾಂ ಹಾಂ ಹಾಂ, 3 ತಿಂಗಳೊಮ್ಮೆ ಹಾಕ್ತೀರ, ಒಂದು ಬ್ಯಾಚ್ ಮಾಡ್ತೀರಲ್ಲ ಸರ, ಎಷ್ಟು ಖರ್ಚು ಬರ್ತೈತೆ ಸರ್ ಅಂದಾಜು ನಿಮ್ಗೆ?
ಹ್ಞೂ ಇದು ಉಳುಮೆ ಮಾಡೋಕ್ರೆ ಹೇಳಿದ್ನಲ್ಲ ಸರ್, ಉಳುಮೆಯಿಂದ ಹಿಡಿದು ನಾವು ಮರಿ ತರಿಸಿ ಅದನ್ನ ಸಾಕಾಣಿಕೆ ಮಾಡಿ ಅದನ್ನು ನಾವು ಮಾರ್ಕೆಟಿಗೆ ಟ್ರಾನ್ಸಾಕ್ಷನ್ ಮಾಡ್ತಕ್ಕನ ಅದು ನಮಗೊಂದು 20,000 ರೂಪಾಯಿ ಖರ್ಚಂತೂ ಬಂದೇ ಬರುತ್ತೆ.
ಹಾಂ, ಉಳುಮೆ ರೇಷ್ಮೆ. ಹ್ಞೂ ರೀ. ಹ್ಞೂ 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 20,000 ರೂಪಾಯಿ ಖರ್ಚು ಬರ್ತೈತೆ ರೀ. ಆದಾಯ ಎಷ್ಟು ಮಾಡ್ಬೋದು ರೀ?
ಸರ್, ಆದಾಯ ಹೇಳ್ತೀನಲ್ಲ ಸರ್, ಈಗ ನಾವು ಅಟ್ಲೀಸ್ಟ್ ಈಗ ನಾವು CSR ಆದರೆ 400 450 ಇದೆ ಈಗ.
ಹ್ಞೂ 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 ಹ್ಞೂ
ಈಗ ಒಂದು ಕ್ವಿಂಟಲ್ ಒಂದು 65 ರಿಂದ 70 ಸಾವಿರ ರೂಪಾಯಿ ಆಗುತ್ತೆ. ಅದು ನಾವು ಮತ್ತು CB ತಂದ್ವಿ ಅಂತಂದರೆ ಒಂದು 50,000 ರೂಪಾಯಿ ಬೆಳೆ ತೆಗಿಬೋದು ಸರ್ ಈಗಿನ ರೇಟಿಗೆ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ 50,000 ರೂಪಾಯಿ ಬೆಳೆ ತೆಗಿಬೋದು ಈಗಿನ ರೇಟಿಗೆ, ದರ ಕಡಿಮೆ ಆಗಿ.
ಈಗ ಯಾಕಂದರೆ ಈಗ ದರ ಕಡಿಮೆ ಇದೆ ಸರ್. ಈಗ 350ರಿಂದ 400 ರೂಪಾಯಿ ಇದೆ.
ಹಾಂ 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 ಹಾಂ
ಈಗ ದರ ಧಾರಣೆ ಜಾಸ್ತಿ ಆದಾಗ, ಗೂಡಿನ ದರ ಜಾಸ್ತಿ ಇದ್ದಾಗ ನಮಗೆ ಪ್ರಾಫಿಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಕಡಿಮೆ ಇದ್ದಾಗ ಪ್ರಾಫಿಟ್ ಆಗೋಲ್ಲ.
ಹಾಂ, ಹೌದಲ್ಲ ರೀ?
ಈಗ ಲೇಬರ್ ಖರ್ಚು ಅದೆಲ್ಲ ಇರುತ್ತಲ್ಲ, ಹಾಗಾಗಿ.
ಹ್ಞೂ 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 ಈಗ 15 ವರ್ಷದಿಂದ ಸರ ಹೈಯೆಸ್ಟ್ ಯಾವಾಗಾರು ತೆಗೆದ್ರಿ ಸರ? ಹೈಯೆಸ್ಟ್ ಎಷ್ಟು ಬಂದಿದೆ ಸರ್ ಟೋಟಲ್?
ಹಾಂ, ತೆಗೀವಿ ಸರ್. ಸರ್, 75 ಮಟ್ಟಿಗೆ 1 ಕ್ವಿಂಟಲ್ 30 kg ಕೂಡ ತೆಗೆದಿವಿ.
1 ಕ್ವಿಂಟಲ್ 35 kg.
30 kg. ಅದು ಯಾವ ರೀತಿ ಕೊಟ್ಟರೇನೋ ಗೊತ್ತಿಲ್ಲ, ಒಟ್ಟು ನಾವು ಒಂದು 75 ಮಟ್ಟ ತರಿಸಿದ್ವಿ, ಸ್ವಲ್ಪ ಸಪ್ಪುಳ್ದಿದೆ ಅಂತಂದು.
ಹಾಂ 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 ಹ್ಞೂ ಹ್ಞೂ
ಅದು ಸಂಖ್ಯೆ ಚೆನ್ನಾಗಿ ಕೊಟ್ಟರೆ ಏನೋ ಒಟ್ಟು ಗೊತ್ತಿಲ್ಲ, ಅದು ಯಾವ ರೀತಿ ಕೊಟ್ರಂತ.
ಹ್ಞೂ ಹ್ಞೂ ಹ್ಞೂ
ಅದು ನಮಗೆ ಕೆ ಜಿಗೆ ಮಟ್ಟಿಗೆ 2 kg ಬಂದಿತ್ತು ಅದು.
ಹಾಂ, ಚಲೋ ಬಂದೈತೆ ರೀ.
ಅದೇ ಸರ್ ಹೈಯೆಸ್ಟ್ ಅಂದರೆ ಅದೇ ಸರಿ.
ಹಾಂ, ಅವಾಗ ಎಷ್ಟಾಗಿತ್ತು sir per KG?
Per KG 250 ರೂಪಾಯಿ ಸಿಕ್ಕಿತ್ತು ಸರ್. ಮಾರ್ಕೆಟ್ ಫುಲ್ ಡೌನ್ ಇತ್ತು ಸರ್.
ಹ್ಞೂ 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 ಹೌದಲ್ಲ ರೀ?
ಹ್ಞೂ ಆವಾಗ ಸರ್, ಆವಾಗ ಹೈಯೆಸ್ಟ್ ರೇಟ್ ಅಂತಂದರೆ 350ರಿಂದ 400 ಇತ್ತು ಸರ್ ಅದು.
ಹೈಯೆಸ್ಟ್ ರೇಟ್ ಆವಾಗ ರೀ? ಹಾಂ. ಹ್ಞೂ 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 ಖರ್ಚು ಎಷ್ಟಾಗಿತ್ತು ಸರ್ ಅವಾಗ?
ಖರ್ಚು ಇರ್ತದೆ ಸರ್, ಹೇಳ್ತಾ ಇದೀನಲ್ಲ, 150 ಮಟ್ಟಿಗೆ 15ರಿಂದ 20 ಸಾವಿರ ಬಂದೇ ಬರುತ್ತೆ ಅದು, ಬಂದೇ ಬರುತ್ತೆ.
ಹ್ಞೂ, ಒಂದು ಬಂದೇ ಬರುತ್ತಾ?
ನಾವು ಈಗ ನಮ್ಮ ರೇಟ್ ಇತ್ತಪ್ಪ ಅಂದ್ರೆ ಆದಾಯ ಜಾಸ್ತಿ ಆಗುತ್ತೆ.
ಆದಾಯ ಒಂದು 50,000 ರೂಪಾಯಿವರೆಗೆ ಗಳಿಸ್ಬೋದು ರೀ. ಹ್ಞೂ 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 ಹ್ಞೂ
ಈಗ ಪರ್ ಕೆಜಿ ಈಗ 500 ರೂಪಾಯಿ ಸಿಕ್ತು ಅನ್ಕೊಳ್ರಿ.
ಹ್ಞೂ ಹ್ಞೂ ರೀ.
500 ರೂಪಾಯಿ ಸಿಕ್ಕಾಗ ಏನಾಗುತ್ತೆ, ನಮಗೆ ಲಾಭಾಂಶ ಜಾಸ್ತಿ ಆಗುತ್ತೆ. ಅದೇ ಗೂಡಿ 300 ರೂಪಾಯಿ ಸಿಕ್ಕಾಗ ಲಾಭಾಂಶ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ ಆ ಥರ.
ಹೌದು ರೀ, ಹೌದು ಹೌದು. ಕಡಿಮೆ ಆಗುತ್ತೆ. ಹಾಂ ಹಾಂ ಹಾಂ.
ಈಗ ನಾವೊಂದು ಬಿಫೋರ್ ಈಗ ಒನ್ ಇಯರ್ ಹಿಂದೆ 125 ಮಟ್ಟ ಹಿಡಿದೀನಿ ಸರ್ ನಾನು.
ಆ ಥರ. ಹ್ಞೂ ಹ್ಞೂ ರೀ.
60,000 ರೂಪಾಯಿ ದುಡ್ಡಾಗಿತ್ತು,
60,000 ರೂಪಾಯಿ ದುಡ್ಡಾಗಿತ್ತು.
ಬರೀ 125 ಮಟ್ಟಿಗೆ, 125 ಮಟ್ಟಿಗೆ.
ಹಾಂ ಹಾಂ. 125 ಮಟ್ಟಿಗೆ.
ಹಾಗೆ ಇದು ಹೇಳೋಕ್ಕಾಗಲ್ಲ, ಧಾರಣೆ ಮೇಲೆ ಡಿಪೆಂಡ್ ಅಪಾನ್ ಧಾರಣೆ ಮೇಲೆ, ಇಳುವರಿ ಮೇಲೆ.
ಹ್ಞೂ ಹ್ಞೂ. ಧಾರಣೆ ಮೇಲೆ ಹಾಕಿದ್ರು ಅವಾಗ ಹಾಂ ಹಾಂ ಹಾಂ.
ಹಂಗೆ ಸರ್.
Okay sir, okay. ಈ ಬೇರೆ ಕೃಷಿಗೂ ಈ ಕೃಷಿಗೂ ತುಂಬ ವ್ಯತ್ಯಾಸ ಇದೆ ರೀ.
ಇದು ನಾವು ಹಾಕಿರ್ತಕ್ಕಂಥ ಬಂಡವಾಳ ಲಾಸ್ ಆಗಲ್ಲ ಸರ್. ಅದು ರೇಷ್ಮೆ ಏನಿದ್ರು ಅದ್ರ ಗಂಟಾತು ಅಂಟಿಸಿರ್ತದೆ ಅದು.
ಲಾಸ್ ಆಗಲ್ಲ. ಹ್ಞೂ.
ಇವತ್ತು ನಾವು ಭೂಮಿಗೆ ಏನು ಹಾಕಿರ್ತೀನೋ ಕೊನೆಗೆ ಅಷ್ಟಾತ ನಮಗೆ ಕ್ಯಾಚ್ ಮಾಡಿರ್ತೈತೆ, ಲಾಸ್ ಅಂತ ಆಗಲ್ಲ.
ಹಾಂ ಹಾಂ ಹಾಂ. ಹ್ಞೂ. ಹೌದಲ್ಲ ರೀ? ಲಾಸ್ ಅಂತ ಆಗಲ್ಲ.
ಈಗ ರಾಗಿ ಜೋಳ ಬೇರೆ ಕಂಪೇರ್ ಮಾಡಿದ್ರೆ ನಾವು ಲಾಸ್ ಆಗ್ತೀವಿ ನಾವು.
ಹಾಂ ಹಾಂ ಹಾಂ. ಹೌದು ರೀ, ಹೌದು ಹೌದು.
ಹಂಗೆ ಈ ಭೂಮಿಗೆ ನಾವು ರೇಷ್ಮೆ ಹಾಕಿರ್ತೀವಿ ಅಂದರೆ ಅದು ಹಾಕಿದ ಬಂಡವಾಳ ಆತು ಕವರ್ ಆಗುತ್ತೆ, ಕವರ್ ಆಗುತ್ತೆ,
ನಿಜ. ಕವರ್ ಆಗುತ್ತೆ ರೀ. ಹಾಂ, ಪರವಾಗಿಲ್ಲ ರೀ ಸರ್. ಒಟ್ಟು ಈ 1.5 ಎಕರೆಯಲ್ಲಿ ರೇಷ್ಮೆ ಮಾಡ್ಕೊಂಡು ಹೋಗ್ತಾಯಿದ್ರಿ.
ಹೋಗ್ತದೆ ಸರ್.
ಹಾಂ, ಪರವಾಗಿಲ್ಲ. 3 ತಿಂಗಳು ಒಮ್ಮೆ ಕನಿಷ್ಠ ಇಲ್ಲ ಒಂದು 50,000 ರೂಪಾಯಿ ಆದಾಯ ಆಗತ್ತೆ ರೀ.
ಹ್ಞೂ ಸರ್, 35ರಿಂದ 40, 50 ಸಾವಿರ ರೂಪಾಯಿ ಈ ಥರ ಆದಾಯ ಆಗುತ್ತೆ ಸರ್.
ಹಾಂ, 3 ತಿಂಗಳು ಒಮ್ಮೆ ಧಾರೆ ಮೇಲೆ ಡಿಪೆಂಡ್.
ಹೇಳ್ತೀನಲ್ಲ ಸರ್, ಧಾರಣೆ ಮೇಲೆ ಡಿಪೆಂಡ್.
700 ರೂಪಾಯಿ ಇತ್ತಪ್ಪ ಅಂದ್ರೆ 1 ಲಕ್ಷ ರೂಪಾಯಿವರೆಗೆ ಆಗ್ಬೋದು ರೀ.
ಹ್ಞೂ ಹ್ಞೂ ಆಗ್ಬೋದು ಸರ್.
ಪರವಾಗಿಲ್ಲ ರೀ ಸರ್.
ಹೇಳಕ್ಕೆ.
ಮತ್ತು ಏನಂತಾರಲ್ಲ ಸರ್, ಈಗ ಈ ಕೃಷಿ ಮಾಡಬೇಕಾದ್ರೆ ಇದು ರೀ ಏನಂತಾರಲ್ಲ, ರೇಷ್ಮೆ ಗಿಡಕ್ಕೆ ಯಾವ ರೋಗಗಳು ಬಂದ್ವನ್ರಿ ಸರ?
ಹ್ಞೂ ಬರ್ತದೆ ಸರ್.
ಬರ್ತವೆ. ಅವ್ನ ಹೆಂಗೆ ಕಂಟ್ರೋಲ್ ಮಾಡ್ತೀರಿ ಸರ?
ಹಾಂ, ಔಷಧ ಹೊಡಿಬೇಕು ಸರ್, ಕೆಮಿಕಲ್ ಹೊಡಿಬೇಕು ಸರ್.
ಹೌದಲ್ಲ ರೀ? ಯಾವ ರೋಗಗಳು ಬರ್ತವೆ ಸರ್ ಇದಕ್ಕೆ?
ಅದಕ್ಕೆ ಈ ಇತ್ತೀಚೆಗೆ ಈ ನುಸಿ ರೋಗ ಅಂತ ಬರುತ್ತೆ ಸರ್. ಮೇಲೆ ಎಲೆ ಪಾಸ್ ಆಗಲ್ಲ ಅದು, ಅದು ಅಲ್ಲೇ ಬರ್ನ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ರೀ. ಹಾಂ ಹಾಂ.
ಬರ್ನ್ ಆಗಿಬಿಟ್ಟು ತಿರ್ಗಿ ಮುಂದಕ್ಕೆ ಅದು ಬೆಳವಣಿಗೆ ತಾಂಬಲ್ಲ, ಕುಂಠಿತ ಆಗ್ಬಿಡುತ್ತೆ ಸರ್ ಬೆಳವಣಿಗೆ.
ಹೌದಲ್ಲ, ಕುಂಠಿತ ಆಗ್ಬಿಡ್ತೈತಿ.
ಕುಂಠಿತ ಆದಾಗ ಏನಾಗುತ್ತೆ, ಸೊಪ್ಪು ನಮಗೆ 2 ಎಕರೆ ಪ್ಲಾಟ್ ಇದ್ರೂ 1 ಎಕರೆ ಪ್ಲಾಟಿನ ಸೊಪ್ಪು ಹೊಂಡಲ್ಲ ನಮಗೆ, ಆ ಥರ ಆಗ್ಬಿಡುತ್ತೆ.
ಹ್ಞೂ. ಹೌದಲ್ಲ ರೀ? ಹ್ಞೂ ಹ್ಞೂ ಹ್ಞೂ.
ಇಳುವರಿ ಕಡಿಮೆ ಆಗ್ಬಿಡುತ್ತೆ ಸೊಪ್ಪು. ಇಳುವರಿ ಕಡಿಮೆ ಆದಾಗ ರೈತ ಅವಾಗ ಏನಾಗುತ್ತೆ, 200 ಮಟ್ಟ ಇಡುತ್ತಾಗ ಬರೀ 75, 100 ಮಟ್ಟ ಇಡ್ತಕ್ಕಂಥ ಪರಿಸ್ಥಿತಿ ಬರುತ್ತೆ.
ಓ ಹೌದಲ್ಲ ರೀ?
ಆ ಥರ
ಎಷ್ಟು ಇದು ಮತ್ತೆ ಯಾವ ರೋಗ ಬರ್ತವೆ ಸರ್? ಅದು ಬಿಟ್ಟರೆ ಮತ್ತೊಂದು ಅದು ಒಂದೇ.
ಅಷ್ಟೇ ಸರ್, ಅವೆರಡೇ ಬರೋದು ಅವೆರಡು ಸರ್.
ಅದನ್ನು ಹೆಂಗೆ ಕಂಟ್ರೋಲ್ ಮಾಡಿದ್ದೀರಿ ಸರ್?
ಔಷಧಿ ಹೊಡಿಬೇಕು ಸರ್, ನೋವಾನ್ ಅಂತ ಬರುತ್ತೆ, ಹೊಡಿಬೇಕು ಸರ್.
ಔಷಧಿ ಹೊಡೆದೇ ಹೊಡಿತೀರಿ? ಹ್ಞೂ ಹ್ಞೂ ಹ್ಞೂ.
ಹ್ಞೂ ಕಂಟ್ರೋಲ್ ಆಗುತ್ತೆ.
ಹೊಡಿ ಕಂಟ್ರೋಲ್ ಆಗತ್ತೆ ರೀ. ಹಾಂ ಹಾಂ ಹಾಂ. ಸರಿ ಸರ್, ಓಕೆ ಸರ್, ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ ಸರ, ಹೃತ್ಪೂರ್ವಕ ಧನ್ಯವಾದಗಳು ರೀ.
ಹ್ಞೂ ಹ್ಞೂ thank you sir. ಹಾಂ, thank you sir.
ಹ್ಞೂ ಸರ್.
ಹ್ಞೂ
ಹಾಂ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಕೆ ಸತೀಶ್ ಅವರು ಕಳೆದ 15 ವರ್ಷದಿಂದ ಈ ರೇಷ್ಮೆ ಕೃಷಿ ಮಾಡ್ತಾಯಿದ್ದಾರೆ. ಬರೀ 1.5 ಎಕರೆಯಲ್ಲಿ ಪ್ರತಿ 3 ತಿಂಗಳಿಗೆ ಒಂದು ಬ್ಯಾಚ್ ಮಾಡ್ತಾರೆ. ಕಡಿಮೆ ಇಲ್ಲ ಅಂತಂದ್ರೆ ಒಂದು 50 ರಿಂದ 60 ಸಾವಿರ ರೂಪಾಯಿ ಆದಾಯ ಮಾಡ್ತಾರೆ. ಹೌದಲ್ಲ ರೀ ಸರ್?
35ರಿಂದ 40 ಸಾವಿರ ಸರ್.
ಹಾಂ, 35ರಿಂದ 40 ಸಾವಿರ ರೂಪಾಯಿ ಆದಾಯ ಮಾಡೇ ಮಾಡ್ತಾರೆ. ಈ ರೇಷ್ಮೆ ಕೃಷಿ ಬಗ್ಗೆ ಇವರ ಅನುಭವ ಇದೆಯಲ್ಲ, ಅದು ಇನ್ನೊಬ್ರಿಗೆ ಬಂಡವಾಳ ಆಗುತ್ತೆ. ಅದಕ್ಕೋಸ್ಕರ ಯಾರು ರೇಷ್ಮೆ ಕೃಷಿ ಮಾಡ್ಬೇಕಂತಾರೋ ಅವ್ರಿಗೆ ಕಳಿಸ್ರಿ, ಶೇರ್ ಮಾಡಿರಿ, ಅವರು ಕಲಿತಾರೆ. ಯಾಕಂದ್ರೆ ಒಬ್ಬರು ರೇಷ್ಮೆ ಕೃಷಿ, ಒಬ್ಬರ ಕೃಷಿ ಅನುಭವ ಇದೆಯಲ್ಲ, ಒಬ್ಬ ರೈತರ ಕೃಷಿ ಅನುಭವ ಇದೆಯಲ್ಲ, ಅದು ಇನ್ನೊಬ್ರಿಗೆ ಬಂಡವಾಳ ಆಗುತ್ತೆ. ಬಂಡವಾಳ ಅನ್ಕೊಂಡ್ರೆ ಮಾತ್ರ ನಮ್ಮ ಕೃಷಿಯಲ್ಲಿ ಪ್ರಗತಿ ಕಾಣೋಕ್ಕೆ ಸಾಧ್ಯ. ಸರಿನಾ ವೀಕ್ಷಕರೇ? ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್.